ಯಪ್ಪ, ಏ ಯವ್ವ,
ಏನ್ಲಾ ಎದಕ್ ಹೋದ್ರತಿ ಒಂದ್ ಸಮ್ನ ಗುಡ್ಡನ್ನ ತಳ ಬಿದ್ದಂಗ?
ಬಾ. ಏ ಗುಡ್ಡ ಅಲ್ಲಿ ಕೆಳಗ್ ಬೀಳ್ತೈತ್ ಬಿಡು. ಚಂದ ನೋಡಕ್ ಹೋಗ್ ನೋಡ್ರಿ.
ಯಾರಿಗೆ?
ನನಗ ನನಗ ನನ್ ಮದ್ವೆ ಮಾಡ್ರಿ.
ಆ ಮದ್ವಿ ಮಾಡಕೋಷ್ಟು ದೊಡ್ಡ ಎನ್ನಿಗ್ ನೀನ ಬಾಡ್ಯಾ ನೆಟ್ಟಗ ಸಾಲಿಗೆ ಹೋಗು.
ಹಾ, ಸಾಲಿಗೆ.
ಹ
ಏ ನನ್ ಮದ್ವೆ ಮಾಡ್ಬೇಕು.
ಏ ಆ ಪಡ್ಸಿ ಮಗನ ಇಟ್ಲೋಗ್ ಯಾರು ಮಾಡ್ತಾರ ಮದ್ವಿ ನಿಂಗ?
ನೀವೇ ಮಾಡ್ಕೊಂಡಿ.
ಏ ನಾ ದೊಡ್ಡವ ಆದ್ಮ್ಯಾಗ ಮಾಡ್ಕೊಂಡನ.
ಮತ್ ನಾ ದೊಡ್ಡವಾಗಿನಿ, ನಾನು ಮದ್ವೆ ಮಾಡ್ ನನಗ.
ಇನ್ನ ಸಣ್ಣವದಿ, ಮೊದಲು ಚಂದ ಸಾಲಿ ಕಲಿ, ಆಮೇಲೆ ನೋಡೋಣ.
ಏ ಇಲ್ಲ ಇಲ್ಲ, ಅಲ್ಲಿ ಅದಾರ.
ಯಾರದಾರ ಯಾರದಾರ?
ಆ ಅಲ್ಲಿ ಸಂಗಪ್ ಸೌಕರ್ಯ ಇಲ್ಲ, ಆಕಿನ ಮಗಳು.
ಹಾ ಅಯ್ಯೋ ನನ್ ಹಲ್ಕಟ್ ಬಾಡ್ಯ, ಯಾರ್ ಲಾಕಿ? ಹಾ ಸೊಂಗಪ್ ಸಾವ್ಕಾರ ಮಗ.
ಹ್ಮ್.
ಯಾವಾಗಿಂದ ಯಾವಾಗಿಂದ?
ಆ ಅಲ್ಲಿ ಅದಾಳಕಿ, ಆಕಿ ಬಾಳ ಇಷ್ಟ ಆಗ್ಯ ನನ್ಗ.
ಅಯ್ಯೋ ಹಣೆ ಬರನ.
ಏ ಮಗನ ಗೊತ್ತಾರ ಕಡ್ದ ಹೋಗಿದ್ದಾನ ನಾವ್ ನಮನ.
ಯಾಕ ಕಡಿತಾನ? ಹೋಗ್ಬರ್ರಿ. ಯಪ್ಪ ಬಾ,
ಏ
ಏನ್ರಿ ಇದ? ಏನ್ಲ ಇದ?
ಯಪ್ಪ ಬಾರ,
ಏ
ಏ ಲೋಲೆ
ಕರ್ಕೊಂಡ್ ಹೋಗ್ಬಾ.
ಅಲ್ಲಲ್ಲ, ಈಗ ಕೇಳಕ್ ಹೊರಗ್ ಕಳಿಸ್ತಾರ ಅವ್ರ. ಏನ್ ಹಿಂಗ ಮಾಡ್ಕೊಂತ ಈಗ ಬೇಡ, ಇನ್ನ ಸ್ವಲ್ಪ ದಿನ ಹೋಗ್ಲಿ ಮಾಡ್ಕೊಂತೆ.
ಅವ್ರ ಯಾಕೆ ಹೊಡೆದ್ ಕಳಿಸ್ತಾರ? ಬರ್ರಿ, ಇನ್ನೊಂದ್ ಸ್ವಲ್ಪ ದಿನ ಬ್ಯಾಡ, ಹೋಗ್ಬರ್ರಿ. ಯಪ್ಪ ಬಾರ, ಒಂದ್ ಮಾತ್ ಕೇಳುವ ಅಲ್ಲಿ.
ಏ ಏನ್ ಹಡ್ಸಿ ಮಗ ಅವ?
ಆಯ್ತಡಿ, ನಡೀರಿ ಹೋಗುಣ.
ಹಾ ಬಾ.
ನಡಿ
ಏ ಹೆಣ್ ನೋಡಕ್ ಹೋಗುದೀಗ?
ಕೇಳು ನಡ್ರಿ, ಅವಂದಾರ ಆಗ್ಲಿ. ಬಾಪ ಕೇಳು ಬಾ.
ಏ ಅಲ್ಲಿ ಹುಡುಗ ಕೆಲ್ಸ ಏನ್ ಮಾಡ್ತಾನ ಕೇರ ಹೇಳುದೇನು?
ಏ ನಾ ಮಾಡ್ತೀನಲ್ಲ ಕೆಲ್ಸ.
ಏನ್ ಕೆಲ್ಸ ಮಾಡ್ತಿ?
ಏ ಏನ್ರ ಹೇಳ ಬರ್ರಿ ಅವ್ರಿಗೆ ಒಂದು.
ಅಲ್ಲ, ನಿನಗೆ ಈಗ ಬೇಕಾಗಿದ್ದಾನ ಲಗ್ನ?
ಹ್ಮ್,
ಸುಮ್ಮ ನಡಿ ಮನೆಗೆ ಹೋಗು, ನಡಿ ಮನೆಗೆ.
ಬೇಡ ಬೇಡ,
ಬ್ಯಾಡ, ಬೈತಾರ, ಬೈಸ್ಕೊಂಡ್ ಬರ್ ಚಂದನ.
ಅವ್ರ ಯಾಕೆ ಹೋಯ್ತಾರ ತಿಂದೇನು?
ಏ ಬ್ಯಾಡ ಬಾರೋ, ನೀ ಸಾಲಿ ಕಲ್ತ ಕೆಲ್ಸ ಸಿಕ್ ಮಲ್ ತಗೊಂಡು ಬಾರೋ.
ಏ ಬ್ಯಾಡ, ಹೋಗುಂ ಬರ್ರಿ.
ಅಲ್ಲ, ಹೆಣ್ ಕೇಳೋದಂದ್ರೆ ನಿನ್ ಸೌಂತಿಕೆ ಕೇಳಂಗ್ ಮಾಡ್ಯೇನ? ಆ
ಯಾಕ ಅವ್ರು ಕೊಡಂಗಿಲ್ಲನು?
ಕೊಡ್ತಾರ ಪಾಕಿ, ದೊಡ್ಡಾಕ ಇರ್ಬೇಕು ನೀನು, ದೊಡ್ಡ ಇರ್ಬೇಕು, ಕೆಲ್ಸ ಮಾಡ್ಬೇಕು ನೀನು ಅಂದ್ರ ಕೊಡ್ತಾರ ಅವ್ರ.
ಮತ್ ದೊಡ್ಡಕ್ಕೆ ಅದ ಆಕಿನು.
ಆಕಿ ನೋಡ್ಕೋತಿಲ್ ನೀನ?
ಹ್ಞೂ ನೋಡ್ಕೋತೀನಿ.
ಹೆಂಗ್ ನೋಡ್ಕೋತಿಲ್ಲ?
ಏ ಮನ್ಯಾಗ
ಏ ಮಗನ ಕೇಳಿದ ಕೂಡ್ಲೆ ಕೊಡಾಕ ಹಣ್ಣ ಅಲ್ಲದ ಹೆಣ್ಣ.
ಏ ಯಾಕೆ ತಗೊಂಬರ್ರಿ, ಅವ್ರು ಕೊಡಲ್ಲ. ಯಾಕೆ ಕೊಡಲ್ಲ?
ನಿನಗ ಹಿಂಗಾರ ಬುದ್ಧಿ ಬರಂಗಿಲ್ಲ, ಅಲ್ಲಿ ಹೋಗಿ ಬುದ್ಧಿ ಕಲ್ತಾಗ ಕಲಿತಿ ಅನ್ಸ್ತತಿನ. ಹೇಳ್ರಿ ಒಂದ್ ಸ್ವಲ್ಪ ಹೇಳ್ರಿ ಅವಂಗ.
ಯಪ್ಪ ಬಾರ.
ಏನ್ ಹೇಳೋದ ಅವಂಗ?
ಏ ಗಾ ಇಲ್ಲವ, ನಾ ಗಾ ಸೀದಾ ಮದ್ವೆ ಮಾಡ್ಕೊಳವ ಅಂದ್ರ ಮಾಡ್ಕೊಳವ.
ಅಲ್ಲ, ಇಷ್ಟ ಮಾಡ್ತಾನ ಮಾಡಕ್ ಹೋಗ್ಬೇಡ, ನೀನ್ ಹೇಳ್ದ ಅರ್ಧಕ್ಕಿಲ್ಲ.
ಇಲ್ಗ ಮನೆ ಬಿಟ್ಟು ಹೋಗ್ತೀನಿ ನೋಡ, ಮನೆ ಬಿಟ್ಟು ಹೋಗ್ತೀನಿ.
ಹಾ ಮನೆ ಬಿಟ್ಟು ಹೋಗಿ ಏ ಹೆದರಿಕೆ ಆಕತ್ತೇನ?
ಏ ಬರ್ರಿ, ಹೋಗ್ ಬರ್ರಿ.
ಆತ್ ನಡಿಲ್ಲ ನೋಡೋಣ. ಅವ್ರ ಹೆಣ್ ಕೊಡ್ಲಿಲ್ಲ ಅಂದ್ರ ನಾಯಿ ಹಂಗ ಸರಳ ಮನೆ ಬಿದ್ದಿರ್ಬೇಕ.
ಹಾ ಹ್ಞೂ, ಯಾಕೆ ಕೊಡಲ್ಲ ಅವ್ರು?
ನೀನ್ ಮತ್ ಜಾಸ್ತಿ ಹೇಳಿ ಅದನ್ನ ಹೇಳತ್ತೀನಿ, ಅವ್ರು ಕೊಟ್ಟಿಲ್ಲ ಅಂತಂದ್ರ ಮನೆ ನಾಯಿ ಬಿದ್ದಿರ್ಬೇಕ.
ನನಗೆ ಯಾಕೆ ಕೊಡಲ್ಲ?
ಹಾರಾಡಿ ಕಾಲ ಮುರಿತೀನಿ ಅವನು.
ಹ್ಞೂ ಆಯ್ತು ಬಾ ಅಲ್ಲಿ.
ನಡಿ.
ಏ ಬಾರಪ್ಪ.
ಬಾರ್ಲಾ ಬಾಡ್ಯ, ನೋಡ್ತ ನಾನು.
ಬಾ.
ಎಲ್ಲೈತ್ ಮನಿ ಇನ್ನ?
ಇದೇ ಮನೆ.
ಇದ ಮನಿ?
ಹ್ಮ್.
ಏ ಇವ್ರ ಸಂಗಾಪ್ ಸೌಕಾರ.
ಕರಿ ಮತ್ತ. ಇವ್ರ ಏನ?
ಸಂಗಪ್ ಸೌಕರ.
ಹ್ಮ್, ಹೇಳ ನಡಿಯಪ್ಪ.
ಏ ಯಾರಪ್ಪ?
ಸಾವ್ಕಾರ ಅದ್ರಿ.
ಏನ್ ರೊಕ್ಕ ಕೊಡಂಗಿಲ್ಲ ನಾವ್ ಯಾರಿಗೆ ಬಡ್ಡಿ ಹಂಗ.
ರೊಕ್ಕ ಅಲ್ರಿ.
ಹಾ.
ಹೇಳ ಬಡ ಹೇಳ.
ಇಂದ ನೀಡಂಗೂ ಇಲ್ಲ ನಾವ.
ಏ ಸಾವ್ಕಾರ,
ಅಯ್ಯ.
ಹಾ.
ನಾವೇನ್ ಇಲ್ಲಿ ಏನ್ ಭಿಕ್ಷಾ ಕೇಳಾಕ್ ಬಂದಿಲ್ಲ.
ನಿಮ್ ಮಗಳ ಕೇಳಕ್ ಬಂದೀವ್ರಿ.
ಹಾ ರೀ, ಮಗಳ ಕೇಳಕ್ ಬಂದೀವ್ರಿ.
ಯಾರಿಗೆ ಕೇಳಾಕ್ ಬಂದಾರೆ?
ಇದು ನನ್ನ ಮಗ್ರಿ.
ನಿಮಗ.
ಏನ್ ಈ ಕೂಸಿಗೆ?
ಕೂಸಲ್ರಿ, ದೊಡ್ಡವ ಅದಾನ್ರಿ.
ಹಾ.
ಇನ್ನೊಂದ್ 2 ವರ್ಷ ಹೋದ್ರ ಸಾಕ, ನೌಕರಿ ಬಂದ್ ಬಿಡ್ತೈತ್ರಿ ಅವಾಗ.
ಹಾ.
ಹ್ಮ್.
ಯಾವ ನೌಕರಿ ಕೊಡ್ತಾರ ಇವಾಗ?
ಅದ್ರಿ ಆರ್ಮಿಗೆಲ್ಲ ಹಾಕಿವ್ರಿ.
ಹುಚ್ಚುಕೊಡ್ರ ನಾಡು ಹುಚ್ಚುಕೊಡ್ರ, ಆರ್ಮಿ ಅಂತವ್ರ ಬೇಕು ಗೊತ್ತೈತೇನ ಹುಡುಗರ?
ಇಂತಾರ ರೀ.
ದಷ್ಟಪುಟ್ ಇವೇನ ಮತ್ತ ಸುಳ್ಳ ನಮ್ಮ ಗಜ್ರಿ ಹಡ್ಡು ಇದ್ರ ಅಟ್ಟಿಲ್ವಾ ಗುದ್ಲಿ ಅಟ್ಟ.
ಹಂಗೆ ಕಾಂತೀರಿ ಸಾವ್ಕಾರ ನನ್ ಮಗಗ.
ಇನ್ನೇನ್?
ಅವ್ ಏನ್ ಕಮ್ಮಾಗೈತಿ ಹೇಳ್ರಿ?
ಏವ ಕುಂಡ್ರಿ, ನೀ ಕುಂಡ್ರ.
ಆಯ್ತ್ ಹೇಳ್ರಿ.
ಆರ್ಮಿ ಅಂದ್ರೆ ಹೆಂಗಿರ್ತೈತಿ ಗೊತ್ತೈತೇನ? ಅದಕ್ಕೆಲ್ಲ ಪವರ್ಫುಲ್ ಹುಡುಗರ್ ಬೇಕ. ಇವೇನ ದೊಡ್ಡ ಗಜ್ರಿ ನಮ್ಮ ನಮ್ಮ ಹೊಲದಾಗ ದೊಡ್ಡ ಮೂಲೆ ಇವನಿಗಿಂತ ದೊಡ್ಡ ಇರ್ತಾವ.
ಎಲ್ರಿ ನೋಡಿರೇನು?
ಏ ಅವನ ಅಚ್ಚಗಡೆ ಕೊಂಡು ಸೊಯಪ್ಪ, ಯಾವ ಯಾವ ಸುಳ್ಳ ನಿಗ್ರಹ ಮಾಡ್ಕೋತೆ.
ಇಂಜಿನಿಯರಿಂಗ್ ಓದ್ಸಾತ್ ನೀವ್ನ.
ಇವನ?
ಹಾ.
ಹಾ ರೀ.
ಇವನ?
ಹಾ,
ಹಾ ರೀ.
ಹಾ.
ಇವನ.
ಇವನ?
ಹ್ಞೂ ರೀ, ಇವನ ರೀ.
ಹಾ.
ಇಂಜಿನಿಯರಿಂಗ 6 ಫೂಟ್ 6 ಇಂಚ್ ನನ್ನ ಮಗ ಇಂಜಿನಿಯರಿಂಗ್ ಹೋಗಿ ಹೊಳ್ಳಿ ಬಂದ. ಏನು ಇಂಜಿನಿಯರಿಂಗ್ ಏನ್ ಮಾಡವು?
ಏ, ನಾ ದೊಡ್ಡ ಆಫೀಸರ್ ಲಾಯರ್ ಅದೀನ್ರಿ.
ಲಾಯರ್ ಅದನ್ರಿ.
ಏ ಅವ್ರ ಮಗನ ಲವ್ ಮಾಡೈತಿಲ್ ನೀ?
ಅಲ್ರಿ, ಇಂಜಿನಿಯರ್ ಹಾಕ್ಯಾರ, ದೊಡ್ಡ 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 ಬಿಲ್ಡಿಂಗ್ ಕಟ್ತಾನ್ರಿ. ನಿಮ್ಗೊಂದ್ 10 ಬಿಲ್ಡಿಂಗ್ ಫ್ರೀ ಹಾಕಿಸ್ಕೊಡ್ತಾನ ತಗೋರಿ.
ಮನೆ ಹಾಕಿಸ್ಕೊಡುವ್ರಿ.
ನನ್ನ ಆಸ್ತಿ ನನಗ ಬಿದ್ದು ಬಿದ್ದು ಅಳಾತೈತಿ, ಯಾರು ಮಾಡ್ಕೋರ ಅದನ್ನ? ನಿನ್ನ ಆಸ್ತಿ ನನಗ್ಯಾಕೆ ಹೋಗಿ ಕುಲ್ಗೇಡಿ ಊರ್ ಕುಲ್ಗೇಡಿ.
ಏ, ಆಸ್ತಿ ಅಲ್ರಿ ಮನೆ. ಮನೆ ಇಂಜಿನಿಯರ್.
ಏ ಮನಿ ಊರ್ ಮನಿ ಅಂದ್ರೆ ನಿನಗ್ಯಾರು ಕೊಡ್ತಾರ ಹೆಣ್ಣ? ಏ ಐಕ್ಯಾರ ಅಂತ ವೈಕೆ ಇವ ಹೆಣ್ಣು ಬೇಕಾದತ್ತ ಆಕೆ ಕರ್ಕೊಂಬಂದಳ.
ಅಲ್ರಿ, ಅವ ನಿಮ್ ಮಗಳ ಬಾಳ ಬಾಳ ಪ್ರೀತಿ ಮಾಡತಾನಂತ್ರಿ, ಪ್ರೀತಿ.
ಹ್ಞೂ ರೀ.
ಏ ಹೇಳ ಅವ್ರಿಗೆ, ಅವ್ರ ಮಗಳ ಯಾಕೆ ಲವ್
ಕೇಳ್ರಿ.
ಏ ಯಾವ ಚಿಗವ, ನಾ ನಿಮ್ಮ ಅತ್ತಿನ ಭಾಳ ಪ್ರೀತಿ ಮಾಡ್ತಾನೆ, ಕೊಡ್ತೀ?
ಮಾಡೈತಿ?
ಏ, ಅದಂಗ ಆಕತ್ರಿ ಸಾವ್ಕಾರ.
ಹಾ, ಮತ್ತಿದು ಹೆಂಗ ಆಕತಿ?
ಏ ಹೇಳ ಹೇಳೋಗ.
ಅವ್ರ ಅತ್ತಿ ಬಾಯಾಗ ಹಲ್ಲು ಇಲ್ಲ, ಏನ್ ಮಾಡ್ಕೋತೀರಿ?
ಅವ್ರ ಅತ್ತಿ ಬಾಯಾಗ.
ಹಾ. ಏ, ನಿಮ್ ಮಗಳು ಕೊಡ್ತೀರಲ್ರಿ ಈಗ?
ಏ ಎಲ್ಲಿ ಪಿಸ್ರ ಮೊಮ್ಮಗನೋ ಯಾವ ಯಾ ಏ ಏ, ತಂಗಿ ಏನ ನಿನಗೇನ ಬುದ್ಧಿ?
ಏ ಯಾಕೆ?
ಸಾವ್ಕಾರ, ಎದಕ್ ಹೊಡಿತೀರಿ ನೀವು? ನಿಮ್ ಮಗಳ ಕರಸ್ರಿ, ಕೇಳ್ರಿ.
ಹ್ಞೂ ರೀ.
ಆಕಿನೂ ಇವನ್ ಪ್ರೀತಿ ಮಾಡತಾನಂತ, ಇವನು ಆಕಿನ ಪ್ರೀತಿ ಮಾಡತಾನಂತ, ಇಬ್ರು ಸೇರೆ ಪ್ರೀತಿ ಮಾಡತಾರಂತ್ರಿ.
ಹ್ಞೂ ರೀ, ನಿಮ್ಮ ಮಗಳು ನನ್ನ ಅದಾರ.
ಇಬ್ಬರು ಪ್ರೀತಿ ಮಾಡತಾರ.
ಇಬ್ರು ಸೇರೆ ಮಾಡಿದಕ್ಕನ ಅಲ್ಲಿಂದ ನಾವ್ ಇಲ್ಲಿ ಮಠ ಬಂದೇವಿ.
ಹಾ.
ಏ ಆಕಿ ಅವ್ರ ಮಗಳ್ ನೀನ್ ಲವ್ ಮಾಡತ್ತಾಳಿಲ್ವ?
ಹ್ಞೂ.
ನನ್ನ ಮಗಳ ಇವನ್ ಲವ್ ಮಾಡತಾವ.
ಕರಿ ನಿನ್ನ ಮಗಳನ್ನ.
ಕರೀರಿ ನೀವ.
ಏ ಕರಿಮತಿ ಮಂಗ್ಯಾನ ಅಂತವನ ನಿನಗಾರ ತಿಳಿತೈತಲ್ಲ.
ಏ
ಏ ಎಂತ ಅಪ್ಪ, ಏ ಪಿಸರ್ ಮೊಮ್ಮಗನ, ಊರ್ ಪಿಸರ್ ಮೊಮ್ಮಗನ.
ಏ ನೀವು ಸುಳ್ಳ ಬೇಯಾಕ ಹೋಗ್ಬ್ಯಾಡ್ರಿ. ನನ್ನ ಮಗ ಏನ್ ಬೇಡ್ತಾನ ಅದನ್ನ ಕೊಡಸ್ತಾನ,
ನಿನ್ನ ಮಗ ಮುಗಲ್ ಮೇಲೆ ಚಿಕ್ಕ ಬರ್ತಾನ ನೋಡು, ತರ್ತಿ.
ತಂದು ಕೊಡ್ತೇನ್ರಿ ಅದನ್ನ ಚಂಜಿಗಳ ಹೋಗಿ.
ಹಾ
ಈಗ ನಿಮ್ ಮಗಳನ್ನ ಕೇಳ್ಯಾನು ಕೊಡ್ರಿ.
ನಿಲ್ರಿ ಮಕ್ಕರಿ, ಅದೇನಾರು ಸುಳ್ಳಿತ್ತಂದ್ರ ನಾನು ಕಾಲ್ ಮರಿ ನಿಮ್ಮ ತಲಿಯ.
ಯಾಕ್ರಿ?
ಸವಿತಾ,
ಹಾಪ
ಮುತ್ತು,
ಹಾಪ ಯಾಕಪ್ಪ
ಬಾಯಲಿ ಬಾಯಲಿ ಬಾಯಲಿ.
ಯಾಕ
ಇದ್ಯಾರಪ್ಪ
ಎಲ್ಲೂ ಬಂದ ಆಮೇಲೆ ಇದ್ರ ಬಾಯಾಗ ನನ್ನ ಕಾಲ್ ಮರಿ ಹಾಕ್ಲಿ ಒಂದ್ ಹಸನ ಇವ್ ಪ್ರೀತಿ ಮಾಡ್ಯಾನ ತಿಕ್ಕಿನ ಹೇಳತಾನ.
ಇವ್ ಪ್ರೀತಿ ಮಾಡ್ಯಾನು?
ಏ ನಿನ್ನವನ.
ಏನವ ತಂಗಿ ಏನದ?
ಅಪ್ಪ ದಾರ್ಯಾಗ ಬರುವಾಗ ಕಾಡ್ಸಾಕತ್ತಿದ್ದ, ನಾನ ಒಂದ್ ಎರಡ್ ಏಟ್ ಹೊಡೆದ್ ಬಂದೇನಿ, ಮನಿ ಮಠ ಬಂದ ನೋಡವ.
ಏ ಇಲ್ರಿ, ನಿಮ್ಮ ಮಗಳ ಹೇಳಿದ್ಲು ಲವ್ ಮಾಡಕತ್ತೀನಂತ.
ಏ
ಇಲ್ಲಪ್ಪ, ನಾ ಯಾಕೆ ಲವ್ ಮಾಡಕ್ ಹೋಗ್ಲಪ್ಪ?
ನಾ ಯಾಕ್ ಸುಳ್ಳು ಹೇಳ್ರಿ ಹಂಗಾರ?
ಅಪ್ಪ ನಿನ್ನ ಅಣಗುಪ್ಪ, ನಾ ಲವ್ ಮಾಡಿಲ್ಲಪ್ಪ.
ಏ ಆನಿ ಇಡ್ತಾನಲ್ಲ ಆಕಿ
ಯಾರಿ ಆಕಿನ ಮ್ಯಾಗ ನೀನು ನಾನ್ ಲವ್ ಮಾಡಕತ್ತೀನಿ ಅಂತ.
ಅಪ್ಪ ನನ್ ಸಾಯ್ ಹೊಡಿತಾನಪ್ಪ, ನಾ ನಿನ್ ಮರ್ಯಾದೆ ತೆಗಿಯಂಗಿಲ್ಲಪ್ಪ, ನಾ ಲವ್ ಮಾಡಿಲ್ಲ ಅವನ್ನ.
ನಿಮ್ಮವ್ರು ನಿಮ್ಮವ್ರು ಒಬ್ರು ಬಿಡುದಿಲ್ಲ ನಿಮ್ಮನ್ನ, ಎಲ್ಲಾರು ಕೊಂದು ಹೋಗ್ಯಾವಣ ಅಂದ.
ರೀ.
ಹೇಗಪ್ಪ, ಸಮಾಧಾನ ತಗೋ, ಸಮಾಧಾನ ತಗೋ, ಸಮಾಧಾನ ತಗೋ.
ಅಣ್ಣ ಹೇಳಣ್ಣ.
ಅದಪ್ಪ ಮಂಗ್ಯಾನ್ ಮರ ಹಿಡ್ದ ನಾವು ಲವ್ ಮಾಡ್ತಾನು.
ಏ ಮಂಗ್ಯಾನ್ ಮಾರ ಇಲ್ರಿ, ಚಂದ ಮಾರ ಐತಲ್ಲ.
ಏ ನನ್ನ ಮಂಗೆ ಹೆಸರು ಇಡ್ತಿರಲ್ಲ ನಿಮ್ ತಂಗಿ ನೋಡ್ರಿ ಇಲ್ಲಿ.
ಯಾಕ್ರಿ ಯಾಕ್ರಿ ಅಣ್ಣ ನನ್ನ ಮಗಗನ ಇಂತ ಹೆಸರು ಇಡ್ತೀರಿ ನೀವು? ನೋಡ್ರಿ ಊರಾಗ ನಂಬರ್ 1 ಅವ.
ಏ ಮೊನ್ನೆ ನಮ್ಮದು ಕರಿಮಂಗೆ ಹಾಡ್ದೈತಿ, ಆ ಕೂಸು ಸುದಕ್ಕೆ ನಿಕ್ಕ ದೊಡ್ಡದೈತಿ ಲೋ ಪಿಸ್ರ ಮೊಮ್ಮಗನ.
ಹೇಳ್ರಿ ಮೇಡ.
ಏ ನಿಮ್ಮ ಮಗಳೇನ್ ಬಾಳ್ ದೊಡ್ಡಕದಾರಿ?
ಇಬ್ರು ಆಟದ ತಗೋರಿ
ನನ್ನ ಮಗಳಿಗೆ ಹೆಸರು ಇಡ್ತೋ ನಿನ್ನ ಹೆರದವಳ ನನ್ನ ಮಗಳಿಗೆ.
ಸಾವ್ಕಾರ, ಇಬ್ರು ಅಟ್ಟ ಅದಾರಿ, ಇಬ್ರಿಗೆ ಏಳ್ ಜೋಡು ಬಾಳ್ ಚಂದ ಕೂಡಿ ಬರ್ತೈತ್ರಿ.
ಹ್ಞೂ, ಇಬ್ಬರು ಅಟ್ಟ ಅದಾರ ಕೂಡ್ಸ್.
ಲಗ್ನ ಮಾಡ್ರಿ, ಬಾಳ್ ಚಲೋ ಆಕೈತ್ರಿ.
ನಾವ್ಯಾಕೆ ಲಗಾಮ ಅನ್ನೋ ನಾವು ಹುಡುಗಿ ಈಗ ನಾವಿನ್ನ ಸಾಲಿ ಕಲ್ಸಾತು, ನಾವು ವಿಚಾರನೇ ಇಲ್ಲ ಅದ ಮದ್ವಿ ಮಾಡು.
ನಮ್ಮ ಹುಡುಗಿ ಸಾಲಿ ಕಲಿತೈತಿ, ನಿಮ್ಮಂಗ ಹಬ್ರ ಹಬ್ರಗಟ್ಟ ನಿತ್ಯಲ್ಲ ಅದ.
ಏ ಹೇಳ ಹೋಗ್ಲಾ.
ಏ ನಾವೇನ್ ಕಬರ್ಗೆ ಎಟ್ ನೆಟ್ಟದು ಅನ್ರಿ?
ಏ
ಮತ್ತೆ ಕಬರ್ಗಟ್ಟ ನಿಂತಾರ ನೀವು.
ಏ
ಬೇಕಾದ್ರ ಜೋಡಿಲಿ ನಿಲ್ಲಿಸಿ ನೋಡ್ರಿ, ನಾವು ಜೋಡಿ ಎರಡ್ ಚಂದ ಕಾಣ್ತೈತಿ.
ಹಂಗೆಲ್ಲ ಜೋಡಿಲಿ ಒಂದ್ ಕೆಲಸ ಮಾಡಿ, ರಕ್ಷಿತಾ ನಂದ ಜೋಡಿ ಪದ್ಧತಿ ಹಾಕೈತಿ ಮಾಡಿ ನಡಿ ಹಂಗ್ರ ನಡಿ.
ಆಗಂಗಿಲ್ರಿ, ಆಗಂಗಿಲ್ರಿ ಅವೆಲ್ಲ.
ಕರ್ಕೊಂಬರ್ರಿ.
ಮತ್ತ ಹೇಳ್ತಿಲ್ಲ ಜೋಡಿ ಜೋಡಿ ಏನ್ ಜೋಡಿ ಸಮ ಆದ್ರ ನಿನ್ನವ್ ನಿನ್ನ ನಿನ್ನ ಐತಿ ನಾವು ಹೋದ ಬಳಕೈತಿ ಮಗನ ನಿಂದ.
ಅಪ್ಪ ನಾ ಇಷ್ಟಪಟ್ಟಿಲ್ಲಪ್ಪ ಅವನ್ನ. ಇಲ್ಲಪ್ಪ, ನಾ ಏನ ಮಾಡಿಲ್ಲ ಅವಂಗ. ನಾ ಹೊಡೆದ್ ಬಂದನ್ ಕೇಳ್ಬೇಕಂದ್ರ ಅವ್ನ್ ಸುಳ್ಳು ಹೇಳಕತ್ತಾನ.
ಏ ಹೇಳೋ, ಹೊಡೆದ್ ಬಂದ ನೀನು ನನ್ನ ಮಗಗ ಹೊಡಿ ಇಡ್ಬಂದ.
ಏ ಇಲ್ಲ ಹೊಡೆದಿಲ್ಲ, ಆಕಿನೇ ಹೇಳ.
ಏ ನಿನಗ ಹೊಡೆದ ಅಂತ ನಾನು ನೋಡ್ಕೊಂಡ್ ಬಿಡ್ತೀನಿ.
ದಾರ್ಯಾಗ ಬರೇ ಕಾಡ್ತಿರ್ತಾನಪ್ಪ, ನಾ ಹಂಗ ಹೋಗ್ ಬರೋವಾಗ.
ನಾ ಕರೀನ್ರೆ?
ಹೈ ಮಚ್ಚ ಒಂದು ಪಡೆದ್ರೆ ಎಲ್ಲಿ ಹೋಗಿ ಬೀಳ್ತಿ?
ನೀ ಬಂದ್ ಹೇಳಿಲ್ಲ ನನಗ ಅಣ್ಣ, ಹೇಳಣ್ಣ.
ಏ ಏ ಪಿಸ್ರ ಮೊಮ್ಮಗನ, ನಮ್ಮ ಪಾಮ್ದಿನಿ ಮತ್ತ ಸುಳ್ಳ ತಲಿ ಕಟ್ಸ್ಬಾರ.
ಏ ಏನ್ರಿ ಏನ್ ಬಿಡಂಗದೀನಿ?
ನಮ್ಮ ಪಾಮ್ದಿನ ಕುರ್ಪಿ ಮಾಡ್ತಾರ ಗೊತ್ತೈತಿಲ್ವ? ಕಬ್ ಗಿಡ ಕುರ್ಪಿ, ಆ ಕಬ್ ಗಿಡ ಕುರ್ಪಿ ಇವನ್ಕೆ ದೊಡ್ಡ ಇರ್ತಾವ.
ಏ ಎಲ್ಲಿ ಮಗಳೇನ್ ಬಾಳ್ ದೊರಕಿದವ್ರು ನಮ್ಗೆ ಹೇಳಕತ್ತ.
ನನ್ನ ಮಗಳಿಗೆ ಹೆಸರು ಹೇಳಕತ್ಲೋ ಇವನ್ ಹಿರಿದವನ ಹಡ್ಡಿ. ಏ ಎಲ್ಲಾರು ಮಧ್ಯದಾಗ ಚಿಪ್ಪಳ ಹಿಡಿಸಿ ಮಕ್ಕರೇ ನಿಮ್ಮವ್ರೇ ನಮ್ಮ ತಲಿ.
ರೀ ಸಾವ್ಕಾರ ಸಮಾಧಾನ ತಗೋರಿ, ಹಂಗ್ಯಾಕ್ರಿ? ಕುಂತ ಆರಾಮ್ ಚಂದಾಗಿ ಮಾತಾಡಮ್ರಿ, ಹಿಂಗ ಮಾತಾಡಮ್ರಿ. ನಾವ್ ನಿಮ್ಮ ಮನೆತನ ನಮ್ಮ ಮನೆತನ ಹಿಂಗ ಕೊಡ್ಬೇಕ್ರಿ. ಅದು ಹೆಂಗಂದ್ರ ಇಲ್ಲಿಂದ ಗೋಕಾಕಿಂದ ಧಾರವಾಡ ಬಿಜಾಪುರ ಹಂಗ ಬೆಂಗಳೂರ್ ಎಲ್ಲಾ ಸುತ್ತಕೊಂಡ್ ಬರ್ಬೇಕ್ರಿ. ಇಡೀ ಊರನ್ ಮಂದಿ ಹೌ ಹಾರ್ಯಾಡ್ಬೇಕ. ಈ ಒಂದು ಈಕಿದ ಜೋಡಿ ಸೂಪರ್ ಆಗ್ಬೇಕ್ರಿ.
ಏ ನಿನ್ನವನ ಏನ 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 ಮತ್ತ ಹಸಿರು ಬ್ಯಾರಲ್ ಅಂತಕಿನ, ಊರ್ ಬ್ಯಾರಲ್ ಅಂತಕಿನ.
ಬ್ಯಾರಲ್ ಹಸಿರು ಬ್ಯಾರಲ್ ಹೆಂಗ ಆಕದ್ರಿ? ನೀಲಿ ಕಲರ್ ಬ್ಯಾರಲ್.
ಬ್ಯಾರಲ್ ನಿನ್ನಂಗ ಇರ್ತಾವ.
ಆದ್ರ ನೀಲಿ ಕಲರ್ ಬ್ಯಾರಲ್ ಅದಾವ್ರಿ ನಮ್ಮ ಮನ್ಯಾಗ.
ನಮ್ಮಲ್ಲಿ ಹಸಿರದಾವ ತಗೋ.
ಹಂಗೆ ಬರ್ತಾವ.
ಏಯ್ ನಮ್ ಕಟ್ಟಿ ತಳಕ್, ಮೊದಲು ಕಟ್ಟಿ ತಳಕ್. ಏಯ್ ನಡಿ.
ಏ ಸಂಗಪ್ಪ ಮಾಮ, ನಮ್ ಹುಡುಗಿ ನಮ್ ಹುಡುಗ ಹೆಣ್ಣು ಕೊಡ.
ಏ ನಾ ಯಾವಾಗ ಮಾವ ನೋ ಪಿಸರ್ ಮೊಮ್ಮಗನ ನಿನಗ ನಡ.
ಏ ಹಾಕುರ್ಲ ಬೀಗ ಹಾಕ್ರಿ ಮದ್ವಿ ಮಾಡ್ರಿ ಅಂದ್ರ.
ಸರಿ ನಡಿ. ಇಲ್ಲಿ ಇಲ್ಲಿ ಕೆಳಗ್ ನಡಿ, ಕೆಳಗ್ ಕೆಳಗ್ ನಡಿ ನಡಿ,
ಮೊದಲ್ ತಳಗಿರು ದಾಟ್ರ ಕಡೆ.
ಸಾವ್ಕಾರ ಸಾವ್ಕಾರ ಹಂಗಲ್ರಿ ಅದ ಒಂದಿಟ್ಟು.
ಸರಿ ಬರಿ. ಏನ ನಿಮ್ಮ ಒಂದ ಮಾತಾಡ್ತೀನಿ, ಎಲ್ಲೆಲ್ಲಿ ಅವ್ರು ಬರ್ತಾರೆ ಯಾವ ಏನ ಎಲ್ಲಿ ಸಾವುಕಾರ ಸಾವುಕಾರ ಗಿವ್ಕಾರ ನಡ್ಯಾ.
ಸಾವ್ಕಾರ ಒಂದ ನಿಮಿಷ ಸಮಾಧಾನ ಸಮಾಧಾನ ತಗೋರಿ ಸಾವ್ಕಾರ. ಸಾವ್ಕಾರ ಸಮಾಧಾನ ತಗೋರಿ. ಬಾರವ ಇಲ್ಲಿ, ಹಂಗ್ಯಾಕ್ ಮಾಡ್ತಿ? ಬಾರವ ಬರ್ಲಿ.
ಏ ತಂಗಿ ಬಾಯಿಲಿ.
ಈ ನೋಡ್ರಿ ಇಲ್ಲಿ.
ನಿಮ್ಮನ್ನ ಗುದ್ದರ್ ಕೊಲ್ಯಾನ ಪಿಸರ್ ಮೊಮ್ಮಕ್ಕರ್ಯ, ಆ ತಂಗಿ ಬಾ ಅಕ್ಕ ಬಾ ತಿಳ್ಕೊಂಡ.
ಏ
ಸಾವ್ಕಾರ ಸಮಾಧಾನ ತಗೋರಿ ಸಾವ್ಕಾರ, ನೀ ಹೋಗ್ಲಿ. ಏ ನೀ ಕರೆ ಹೇಳ.
ಏ ಬಾ
ಕರೆ
ಒಂದ್ ಹುಡುಗರು ಬೇರೆ ಕೇಳ್ತೇನೆ ಸಾವ್ಕಾರ.
ನೀನ್ ಎಲ್ಲೋಲಿ ಹುಡುಗರ್ ಬಾಯಲ್ಲಿ ಏನ್ ಕೇಳ್ತಿ, ಏನ್ ಕೇಳ್ತೀನಿ ನೀನ್ ಹುಡುಗರು?
ಕರೆ ಹೇಳವ ನೀ ಕರೆಗೂ ಅವ್ನ್ ಲವ್ ಮಾಡಿಲ್ಲ?
ನಾ ಲವ್ ಮಾಡಿಲ್ರಿ.
ಹಾ
ಕರೆಗೂ ಏ ನೀ ಕರೆ ಹೇಳ.
ಇಲ್ಲ ಕರೆನ.
ಏ ಕರೆ ಅವ ಲವ್ ಮಾಡಿನಿ.
ಮತ್ತ ನೀನು ಸಾವ್ಕಾರ ಒಂದ್ ನಿಮಿಷ ಇಲ್ಲಿ ಏನೋ ತಪ್ಪು ನಡ್ದೈತಿ, ಸುಮ್ಮನೆ ಇರಿ.
ನಾವು ನೀವು ಒದ್ದೆ ಬಿಡ್ತಾನ ಮತ್ತನ
ನೀವ್ ಏನ್ ಅವಾಜ್ ಆಗ್ತೀರೇನ? ಆ
ನಮ್ಮ ಮನಿಗೆ ಬಂದ್ ನಮಗ ಹಮಾರ ಬಿಲ್ಲಿ ಹಮ್ಕು ಮ್ಯಾವ್.
ಅವಾಜ್ ಬಡವ್ರ ಮಂದಿ ಅಂದ್ರೆ ಹಾಕ್ಕೊಂಡ್ರೇನ? ನಾವ್ ಕೇಳಾಕ್ ಬಂದಿದ್ದು ಕರೆಕ್ಟ್ ಐತಿ, ಚಲೋ ಕೇಳಾಕ್ ಬಂದಿವಿ. ಇಷ್ಟ ಇದ್ರ ಕೊಡ್ರಿ, ಇಲ್ಲ ಬಿಡ್ರಿ.
ಏ ಗಬ ಒಂದ
ಅದು ಬಿಟ್ರೆ ಬರ್ರಿ ಇಲ್ಲಿ ಸಾವ್ಕಾರ, ನೀ ಮನೆ ಮುಂದ್ ಧರ್ಮ ಕೂಗ್ತೇನೆ. ನೀ ಹೆಂಗ್ ಐತಿ ನಾನು ನೋಡಿ ಬಿಡ್ತೀನಿ.
ಸಾವ್ಕಾರ, ನಾನು ಹೆಂಡತಿ ಮ್ಯಾಗ ಹೆಂಗ್ ಕೈ ಐತಿದ್ನಿ?
ಹಿಂಗೈತ್ ನೋಡ, ಹಿಂಗೈತ್ ನೋಡ, ಹಿಂಗೈತ್ ನೋಡ.
ನೀನು ತಗೋಬಾರ್ರಿ ನೀವು.
ಇನ್ ಇವ್ರ ನಿನ್ನ ಇವ್ರ ನಾನು ತಗೊಳ್ಳಿ ದೋಸ್ತ
ನಾನ್ ನಾನ್ ಬಿಡ್ರಿ ನೀವು.
ಅಲ್ಲೋ, ನಿಮ್ಗೆ ನನ್ನ ಆಸ್ತಿ ಅದು ಐತಲ್ಲ, ನಾನು ನೀನ್ ಊಟಕ್ಕೆ ಬಂದ ನಾನು ಕೇಳಾಕ
ಏಯ್ ಅದಲ್ಲ
ಹಂಗೆ ನೋಡ, ಹಂಗೇನೆ ನೋಡ್, ಜೋಡಿ ನೋಡುವ ಎಷ್ಟ್ ಚಂದ ಕಾಣ್ತೈತಿ.
ಏನ್ ಜೋಡಿನಾ ನಿನ್ನ?
ಏ ಪೆಸರ್ ಮೊಮ್ಮಗನ ಒಮ್ಮೆ ಕೆಮ್ಮಿನ ಅಂದ್ರ ಹೋಗಿ ಇಲ್ಲಿ ಉದ್ಗಟ್ಟೆ ಬಿಡ್ತಿ. ಇನ್ನೊಂದ್ರ ತಿಂಡಿದ್ರ ಮಗನ ನಿನ್ ಹಿರ್ದವನ್ನ ಹಡ್ಡಿ ತಂದ.
ಅಪ್ಪ ನಾ ಲವ್ ಮಾಡಿಲ್ಲಪ್ಪ.
ಏ ಲವ್ ಮಾಡಿಲ್ಲ ನೀ?
ಏ ನಾ ಮಾಡಿಲ್ಲ, ನೀನ್ ಹೊಡೆದ್ ಕಳ್ಸ್ಲಿಲ್ಲ ಆಗಲೇ.
ಯಾವಾಗ ಹೊಡೆದ್ ಕಳ್ಸಿ?
ಆಗಲ್ಲರ ಹೊಡೆದ್ ಕಳ್ಸಿನಪ್ಪ.
ಏಯ್ ಏಯ್ ನಿಮ್ಮನ್ನ ಒಂದ್ ಹೇಳ್ತಾನೆ, ಮೂರು ಮಂದಿ, ನಿನ್ ಗಂಡ, ನಿನ್ ಹೆಂಡತಿ, ನಿನ್ ಮಗ್ಗ ಒಂದ ಮಾತು ಹೇಳ್ತಾನೆ ಕೇಳ.
ಏ ಇಲ್ಲ ಕೆಲ್ಸ ಸುಳ್ಳು ಹೇಳ್ತ.
ಸರಳ ಜಾಗ ಖಾಲಿ ಮಾಡ್ರಿ ಚಲೋ.
ನಾ ಸರಳ ಜಾಗ ಖಾಲಿ ಮಾಡ್ರೆ ಬಾಳೆಪಾಡ 25 ಮೊಳದ ಬಾಯಿ ಒಂದು ಖಾಲಿ ಬಿದ್ದೈತಿ ನಮ್ಮದ. ಅದ್ರಾಗ ನಿಮ್ಮನ್ನ ಮುಚ್ಚಿ ಮ್ಯಾಲ ಡಬ್ಗಾಯ್ಸಿ ಹಾಕಿ ಬಿಡ್ತಾನ.
ಹಾಕ್ಬಿಡಪ್ಪ ಬೇಷಕತಿ. ನಾನಂತೂ ಲವ್ ಮಾಡಿಲ್ಲ ಇವನ್ನ.
ಹಾಕ್ಬೇಕ.
ನಿಮಗ ಅಂಜಿ ಸುಳ್ಳು ಹೇಳತ್ತಾಳಕ್ಕೆ,
ಯಾರಿಗ ಅನ್ಸ್ತಾಳ?
ಇಲ್ಲಪ್ಪ.
ನನ್ನ ಮಗಳು ಎಂದು ನನಗೆ ಅಂಜಂಗಿಲ್ಲ.
ನಿಮಗ ಅಂಜಿ ಸುಳ್ಳು ಹೇಳತ್ತಾಳ. ನನ್ನ ಮಗ ಎಂದು ಸುಳ್ಳು ಹೇಳುದಿಲ್ಲ.
ಹಾ
ಸತ್ಯ ಹರಿಶ್ಚಂದ್ರನ ಇನ್ನೊಂದ್ ತುಂಡ ಇವ ಅದಾನ ಅಂತಂದ್ರ ಸುಳ್ಳು ಹೇಳ್ತಾರಂತ
ಓಹೋ ಹೋ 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 ಹೋ.
ಸತ್ಯ ಹರಿಶ್ಚಂದ್ರ
ನನ್ರಿ. ಏ ಹೇಳಲ್ಲ, ಹಲ್ಕಟ್ಟ ಬೇಡ, ಹೇಳ.
ಏ ಹೇಳಕತ್ತಿಲ್ಲ.
ಹೇಳಲ್ಲ, ಜಿಗ ತೆಳಗಿರಿ.
ಏ ಬಾ ಗಪ್ಕೊಂಡ್ರ ನೀನ, ನೀ ಸಂಕುಡ.
ಸುಮ್ ಕುಂದ್ರ, ಸುಮ್ಮನೆ ಸಾವ್ಕಾರ. ಸಾವ್ಕಾರ ನೀವ್ ಹಂಗಿಲ್ಲ ಅನ್ಬೇಡ್ರಿ. ನನ್ ಮಗ ರೀ ಯಾವತ್ತೂ
ಅಪ್ಪ
ಇವ್ರಪ್ಪ ಈಕಿನ ಅಳ್ಕೋತ ತೆಗೆದಿರ್ಬೇಕು ಅನ್ಸತೈತ್ ನನಗ.
ಕೇಳಿಲ್ಲ ಕೇಳಿಲ್ಲ
ಏ ನಾಯಕ ಮರ,
ಇವ್ರಪ್ಪ ಈಕಿನ ತೆಗಿತ್ನಾಗ ಅಳ್ಕೋತ ತೆಗದಾನ.
ಏ ಅವ್ ಮುದಕ್ ಹಾಕಿರ್ಬೇಕ್ರಿ.
ಅಪ್ಪ, ನಾನಂತೂ ಇವ್ನ ಇಷ್ಟಪಟ್ಟಿಲ್ಲಪ್ಪ. ಕಳಿಸ್ಬಿಡು ಇವ್ರನ್ನ ಇಲ್ಲಿಂದ ಜಲ್ದಿ.
ಏ ಇಷ್ಟಪಟ್ಟಿಲ್ಲ ನೀನೇ ಅಲ್ಲಿ ಬಂದ್ ಕೂತಿದ್ದೆ, I love you ಅಂತ ಹೇಳಿಲ್ಲ.
ಅಲ್ಲ.
ನನ್ ಮಗ ಮರಿಬೇಡ್ರಿ.
I love you, I love you,
ಏ.
I love you, I love you ಮಗನ.
ಹಾಕು ಜೋರ ಹಾಕು.
ನಿನ್ನ ಹಿರ್ದವನ ಹಡ್ಡಿ.
ಸಣ್ಣ ಸಣ್ಣ ಹುಡುಗ ನಾನು ಬಿಡ ಚೋಳ.
I love you, I love.
ಅದೇನು ಹುಚ್ಚ ಐತೈತಿ ಹಂಗಪ್ಪ ಅದಕ್ಕ.
ಈ I love you ಅನ್ನೋ ಶಬ್ದ ಐತ್ಲ, ಈ I love you ಅನ್ನೋ ಶಬ್ದ ಐತ್ಲ,
ದೋಸೆ ಆ ಚಸ್ಮಾ ತೆಗೆದು ಬಡ್ದೆ ನೀನು.
ನಿನ್ನ ಏ ಸಾವ್.
ಏ ಬಾ, ಏ ಬಿಡಪ್ಪ, ಆ ಮಗನ ಎಷ್ಟು ಐತ್ ನೋಡು.
ಏ ಬಿಡ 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 ಬಿಡ.
ಹಿರಿದವನ ಹಡ್ಡಿ ಪಿಸರ್ಸಿ ಮಗನ.
ಅವಾಗ ಮೋಸ್ಟ್ಲಿ ಹುಚ್ಚ ಐತೈತಿ ಗಪ್ಪ.
ಏನು ಆ
ನೀನ್ರಿ ಹೇಳ್ ಕಳ್ಸೋಣ ಅವ್ರಿಗೆ.
ಏ ವಾ ಮಾಡ್ತೀವ
ಧಾರವಾಡ ಹೋತ
ಏ ಸಣ್ಣ ಹುಡುಗತೀನಿ I love you ತಾವು ಸಣ್ಣ ಹುಡುಗರು ಅಂದಾರ.
ನಡಿ.
ಮಾವಾಗ ಹಂಗ ಮಾತಾಡ್ಬಾರ್ದು.
ಎಲ್ಲರೂ ಟಿವ್ಯಾಗ ಅದು ನೋಡಿ ಅನ್ನ.
ಕೆಳಗಿಳಿಸ್ರಿ ಕೆಳಗಿಳಿಸ್ರಿ. ಓ ಅಣ್ಣ ಒಂದ್ 2 ನಿಮಿಷ ತಡೀರಿ. ಏ ಭಾಡ್ಯ, ನಿನ್ನಿಂದ ಇಟ್ಟಲ್ಲ ಅನ್ಸ್ಕೊಳಕತ್ತ ಮಾತಾಡ್ತೀಯ, ಕಾಲ್ ಮಾಡ್ಕೊಂಡ್ ಹೊಡ್ಲಿ ನಿನ್ನೀಗ.
ಅದ ಟಿವ್ಯಾಗ ಅದು ನೋಡಿರ್ಬೇಕಲ್ಲ ಎಲ್ಲ.
ನಮ್ಮ ಬೆಕ್ಕ ಆರ್ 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 ಮರಿ ಇರ್ತೈತಿ, ಅದ್ರಾಗ ಒಂದ್ ಮರಿ ಅಷ್ಟು ದೊಡ್ಡ ನೀ
ಏ ನಿನ್ ಮಗಳ ಬಾಳ ದೊಡ್ಡಕದಾನ. ಏನೇನ್ ನೋಡ್ತೀವಿ ಅವ್ನ್ ಬಡ್ದೆ ನೀನು.
ಆಗಲ್ ಕೈ ರುಚಿ ವರ್ಷ ಸಾಕಾಗಿಲ್ಲನ?
ಏ
ಆ
ಇಷ್ಟೊಳಗ ನಮ್ಮ ಅಪ್ಪ ನೋಡ, ನಿನ್ನ ನಾ ನೋಡ್ಬೇಕಾಗತ್ತೆ.
ಏ ನಿಮ್ಮಪ್ಪ ಏನು, ನಿಮ್ಮಪ್ಪ ಏನ್ ದೊಡ್ಡ ವಿಷಯ ಅದೇನು?
ನೋಡಿದಿಲ್ಲ ಎಷ್ಟೊತ್ತ
ಏ ಬಾ ತೆಗಿ.
ನಿನ್ನ ಹಿಡ್ದವನ ಹಡ್ಡಿ. ಏ ಏ ದೊಡ್ಡ ಏ ಪಿಸರ್ಮ ಮಗನ, ಏ ಬಡಿಯಾತ ಹಿಡಿಯಾತ ಮುತ್ಯ ಹಿಡ್ಸಿಗಣ ಮಗನ ಹಿಡಿ. ನಮ್ಮ ಮನಿಗೆ ಬಂದ್ ನಮ್ಮ ಮನೆ ಬಿಡೈತಿ.
ಸಾವ್ಕಾರ, ನೀವ್ ಮೊದ್ಲೇ ಹೇಳಿದ ಸರಿ ಇಲ್ಲ ಅಂತ ಕರೆ ಕೇಳಿರಲ್ಲ ನಿಮ್ಮನ್ನ ಲಗ್ತಾರ ಲಗಸ್ತಾನ. ಓಯ್ ಬಿಡು ಅಣ್ಣ, ನೀನ್ ನನ್ ಮಗನ್ ಕೈ ಬಿಡ, ನೀನ ಕೈ ಬಿಟ್ಟು ನೋಡಿ, ನೀನ ಕೈ ಬಿಟ್ಟು ನೋಡಿ ನನ್ ಮಗನ.
ಏನ್ ಇಟ್ಟದ ಜಿಗಿ ಜಿಗಿ ಬಿಡಿ ಆತನ.
ನಿನ್ನ ಯಾವ ಗಿಡದಾಗ ಮಂಗೆ ಅಂತಂದ್ರು, ಯಾವ ಗಿಡದಾಗ, ಯಾವ ಗಿಡದಾಗ ಮಂಗೆ ಅಂತಂದ್ರೆ ಯಾವ ಗಿಡದಾಗ ಏನಂತ?
ಸವಿತಾ, ಯಾರು ಇವ್ರೆಲ್ಲ? ಏ ನೀ ಯಾವ?
ಇವ್ಯಾ
ನಾ ಆಕಿ ಲವರ್. ಹಾ ಈ ಸಾಕ. ಅವ ಯಾರ್ ಕೇಳು?
ಲವರ.
ಹ್ಮ್ ಈ ಸಲ ನನಗೆ ಈಗ ಅವನಿಗೆ. ನೀ ಯಾರು? ನೀ ಯಾರು?
ನೀ ಯಾರು?
ನಾ ನಿಮ್ಮ ಮಗಳ ಲವರಿ.
ಏ ಕೆಂಪ್ ಮಂಗೆ ಏನಂತ ಹಡಿಸಿ ಮಗನ, ಒಮ್ಮೆ ಅವ ಬರ್ತಾನ, ಒಮ್ಮೆ ನೀ ಬರ್ತಿ, ಒಮ್ಮೆ ನೀವು ರವ್ವ ಬರ್ತಾಳ.
ಯಾರ್ರಿ?
ಏನು ನಾಟಕ ನಡೆಸಿರಿ?
ಮಗನ ಮಗ ಸುದ್ದಲ್ಲ ಕೇಳ್ರಿ ಮೊದಲು.
ಮಗಳೇನ
ಏ ಹೇಳ್ರ ಯಾರಕ್ಕೆ
ನನ್ನ ಮಗಳಿಗೆ ಹೆಜ್ಜೆ ನಿಮ್ಮನ್ನ ಹೆಸರಿಟ್ರೆ ಕಾಲ್ ಮರಲಿ ಬಿಡ್ತೀನಿ ಎಲ್ಲಾರು ನಿಮ್ಮನ್ನ.
ಹೇಳ ಅವ್ರಿಗೆ ಹೇಳವ್ರಿ.
ಮೊದಲು ಕೇಳ್ರಿ.
ಹಾ
ನೋಡ್ ಮಿಂತಾನ ಮಳಿ ಹಂಗ ಮಳಿ ಮಿಂತಾ ಕೇಳ್ರಿ ಮಳಿ.
ಏ ಯವ್ವ ಏನಾತ ಮಗಳ?
ನಿಮ್ಮ ಮಗಳ ಕೇಳ್ರಿ, ನಿಮ್ಮ ಮಗಳ ಕೇಳ್ರಿ, ಯಾರು ಲವ್ ಮಾಡತ್ತಾರ ಕೇಳ.
ಹಾ ಯಾರು ಲವ್ ಮಾಡತ್ತಾಳ?
ಕೇಳ ಕೇಳ ಕೇಳ.
ಯಾರ್ಯಾರು ನಿನ್ನ ಇವಂದ್ರೊಳಗ?
ಹಾ ಕೇಳ.
ಏ ಯವ್ವ ಏನೇನಿದು ಕರೆನ ಸುಳ್ಳು?
ಖರೆಪ್ಪ.
ಹಾ ಖರೆ ಇವ್ ನಿನ್ ಲವ್ ಮಾಡತಾನ?
ಹಾ
ಹ್ಞೂಪ್ಪ, ಅವನು ಲವ್ ಮಾಡತ್ತಾನ, ನಾನು ಇಷ್ಟ ಪಡತೇನ ಅವನು.
ಇವ್ ನೀನು ಇಷ್ಟಪಡತ್ತೆ?
ಹ್ಞೂನಪ್ಪ, ನಾನು ಇಷ್ಟ ಪಡತೇನಿ.
ಮುತ್ಯ ಜಾಜಿಕನ್
ಏ ನಿಮ್ಮ ಮನೆ ನನಗ ಇಲ್ಲ ಬಿಟ್ಟಂದ್ರ.
ಜಾಜಿಕನ I love you, I love you ಇಕಿನ್ ಇಕಿನ್ ಜಾಜಿಕನ್ ಇಕಿನ್.
ಏನ್ ಹಾಕಿದ ಆಗಿಂದ?
ಏ
ಏನ್ ಹಾಕಿದ?
ಏ ಏನೋ ಆಕಿ ನಾನು ನೋಡಿದ.
ಬಿಡು ರಾಜು ಬಿಡು.
ನಾ ಮೊದಲು ಇಷ್ಟಪಟ್ಟಿನಿ. ನೋಡ ಬಿಡು ಮನೆ ಇವತ್ತು ಇಬ್ಬರದಾಗಿತ್ತು.
ಬಿಡು
ಏ ಬಿಡ್ಸ್ಕೊತ ಏನ್ ಚಸ್ಮಾ? ನಿನ್ನ ಚಸ್ಮಾ ತಗೋಗಿಲ್ಲ.
ಬಿಡು ಬಿಡ್ರಿ.
ಏ ಚಿಗವ ಬಿಡ್ಸ್ಕೋ ಆಗ ಕರ್ಮಾಗ.
ಬಿಡು.
ಏನ ಗಿಡಮ ಹೆಂಗ ಅಂತ ಒಂದ್ ಮಗನ ಹಡ್ಕೊಂಡ
ಏನಿದೆ ಏನು ನೀವು?
ಪಡಿಸಿ ಅಂಟ್ಕೊಡ್ರಿ, ಊರ್ ಪಡಿಸಿ ಅಂಟ್ಕೊಡ್ರಿ.
ಹೇಳ್ರಿ, ನಿಮ್ ಮೊದಲ ಬುದ್ಧಿ ಹೇಳ್ರಿ ಮೊದಲ. ಏ ಕರೆ ಕರೆ ಹೇಳ ಮೊದಲ.
ಏ ಯಾವ ಹೋಗ, ಅವ್ರ ಮನ್ಸಾರಿ ಇಬ್ರು ಪ್ರೀತಿ ಮಾಡ್ಯಾರ.
ಏ ಹೌದಪ್ಪ, ಬಾಳ ದೊಡ್ಡ ದೊಡ್ಡ ಸೂರ್ ಅದಾರ.
ಹಾ, ನೀ ಬಾಳ ದೊಡ್ಡ ಸೂರದಿ.
ಆಗಲೇ ಹೆಂಗ್ ಬಡಿದ್ ಹಂಗೆ ಬಡಿತೀನಿ ಸಲನು.
ಅಯ್ಯ, ನಿನ್ನ ಮಂದ ಕೊಟ್ಟನಂದ್ರ ಹಿಂಗಿಲ್ಲ,
ಹಾ,
ರೀ ಕೇಳ್ರಿ
ಗೋಕಾಕ್ ಸುತ್ತಾದ ಬರ್ತಿ ಮಗನ.
ನೀನು ಬೆಳಗಾವಿ
ಸರ್.
ಸುಮ್ಮ ಕೂರ್ಸದಿ ಅಂತ ಹೇಳ್ಬಿಟ್ಟದ ನಿನ್ನ.
ಸುತ್ತ ಬರ್ತಿ.
ಏ ಏನ್ರಿ, ಏನ್ ಮಾತಾಡ್ತೀರಿ ನಮ್ಮ ಮಗ್ ನೀವ?
ಹಾ, ಅವ.
ಹಾ,
ಹೋಗಪ್ಪ ನಡಿ.
ಏನ?
ಹೊಂಟಾರಿ ಇವ್ರು.